ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಈ ವಿಷಯದ ಬಗ್ಗೆ ಮಾತಾಡಬೇಕು ಮಾತಾಡಬಾರ್ದು ಗೊತ್ತಿಲ್ಲ, ಆದರೂ ಹೇಳಬೇಕು ಅಂತ ಅನ್ನಿಸ್ತು ನನಗೆ, ಅದಕ್ಕೆ ಹೇಳ್ತಾ ಇದ್ದೀನಿ. ಓಕೆ, ನಾನು ಒಂದು ತ್ರೀ ಡೇಸ ಫೋರ್ ಡೇಸ ಆಗಿದೆ. ಆ ಫೋರ್ ಡೇಸ್ ಹಿಂದೆ ನಾನು ಒಂದು ಶಾರ್ಟ್ಸ್ ವಿಡಿಯೋ ಹಾಕಿದ್ದೆ. ಒಂದಲ್ಲ, ಎರಡು ಶಾರ್ಟ್ಸ್ ವಿಡಿಯೋ ಹಾಕಿದ್ದೆ. ಆ ಎರಡು ಶಾರ್ಟ್ಸ್ ವಿಡಿಯೋದಲ್ಲೂ ದರ್ಶನ್ದು ಸಾಂಗ್ ಹಾಕಿದ್ದೆ. ಯಾವುದು ಅಂದರೆ ಪೊರ್ಕಿ ಮೂವಿದು ಸಖತ್ತಾಗವಳೆ, ಆ ಸಾಂಗ್ನ ಎರಡು ಸಾಂಗಿಗೂ ಸಾರಿ ಎರಡು ಶಾರ್ಟ್ಸ್ಗೂ ಅದೇ ವಿಡಿಯೋನ ಆ್ಯಡ್ ಮಾಡಿದ್ದೆ. ಅಂದರೆ ಅದೇ ವಿಡಿಯೋನ ಹಾಕಿ ನಾನು ಶಾರ್ಟ್ಸ್ ವಿಡಿಯೋನ ಅಪ್ಲೋಡ್ ಮಾಡಿದ್ದೆ. ನಾನು ಅಪ್ಲೋಡ್ ಮಾಡಿದ ಮೇಲೆ ಒಂದು ನಾಲ್ಕರಿಂದ ಐದು ನಾಲ್ಕು ಐದು ಆರು ಜನ ಅನ್ಸಬ್ಸ್ಕ್ರೈಬರ್ ಆಗಿದ್ದಾರೆ. ನನಗೆ ಒಂದು ಎರಡು ಅನ್ಸಬ್ಸ್ಕ್ರೈಬ್ ಆಗೋದು ಆಗ್ತಾ ಇರುತ್ತೆ. ನನಗೆ ಒಂದು ಒಟ್ಟಿಗೆ <clears throat> ಒಂದೇ ಬಾರಿ ಆರು ಜನ ಅನ್ಸಬ್ಸ್ಕ್ರೈಬರ್ ಆಗಿದ್ದಾರೆ ನೋಡಿಬಿಟ್ಟು ನನಗೆ ಸಡನ್ನಾಗಿ ರಾತ್ರಿ ಒಂದು ನೈಟ್ ಟೈಮು, ನಾನು ಯಾವಾಗಲೂ ಮಲಗೋ ಟೈಮಲ್ಲಿ ಒಂದು ಹನ್ನೊಂದು ಗಂಟೆ ಹತ್ತು ಹನ್ನೊಂದು ಗಂಟೆ ಅಲ್ಲ ಹತ್ತುವರೆ ಮೇಲೆ ಒಂದ್ಸರಿ ನೋಡಿಬಿಟ್ಟು ಮಲಗ್ತೀನಿ. ಆವಾಗ ನೋಡ್ತೀನಿ ಸಡನ್ನಾಗಿ, ಅಂದರೆ ಸ ಆ ಸಾಂಗ್ ಹಾಕಿದ ಮೇಲೂ ಸಬ್ಸ್ಕ್ರೈಬರ್ ಆಗಿರೋದು ಉಂಟು, ಅನ್ಸಬ್ಸ್ಕ್ರೈಬರ್ ಆಗಿರೋದು ಉಂಟು, ಎರಡೂ ಆಗಿದೆ ಇಲ್ಲಿ. ಅರ್ಥ ಆಯ್ತಾ ನಿಮಗೆ? ಅನ್ಸಬ್ಸ್ಕ್ರೈಬು ಆಗಿದೆ, ಸಬ್ಸ್ಕ್ರೈಬರು ಕೂಡ ಆಗಿದ್ದಾರೆ. ಸಬ್ಸ್ಕ್ರೈಬರ್ ಆಗಿರೋದು ಏನಕ್ಕೆ, ದರ್ಶನ್ ಸಾಂಗ್ ಹಾಕಿದ್ದಕ್ಕೋ ಅಥವಾ ಆ ವಿಡಿಯೋ ಇಷ್ಟ ಆಯಿತೋ ಅಂತನೋ ಗೊತ್ತಿಲ್ಲ. ಆದರೆ ಅನ್ಸಬ್ಸ್ಕ್ರೈಬರ್ ಆಗಿದ್ದಾರಲ್ಲ ಅವರಿಗೆ ನನಗೆ ಅನಿಸಿದ್ದು ಸಡನ್ನಾಗಿ ಒಟ್ಟಿಗೆ ಒಂದೇ ಬಾರಿ ಐದಾರು ಜನ ಅನ್ಸಬ್ಸ್ಕ್ರೈಬರ್ ಆಗಿದ್ದಾರೆ ಅಂದರೆ ಅವರಿಗೆ ದರ್ಶನ್ ಕಂಡ್ರೆ ಆಗೋದಿಲ್ಲ, ಅಂದರೆ ಆ ಸಾಂಗ್ ಅವ್ರಿಗೆ ಇಷ್ಟ ಆಗಿಲ್ಲ ಮತ್ತು ಅವ್ರ ಅಭಿಮಾನಿ ಅಲ್ಲ ಅನ್ಸುತ್ತೆ, ಅದಕ್ಕೆ ಅವರು ಅನ್ಸಬ್ಸ್ಕ್ರೈಬರ್ ಆಗಿದ್ದಾರೆ ಅಂತ ಅಂದ್ಕೊಂಡೆ ಸುಮ್ಮನೆ ಆದೆ. ನನಗೆ ಫಸ್ಟಿಂದ ನನ್ನ ಚಾನಲ್ನ ಯಾರು ನೋಡ್ತಾ ಇದ್ದೀರಾ ಅವರಿಗೆಲ್ಲ ಗೊತ್ತು ನಾನು ನನಗೆ ಯಾವ ಹೀರೋ ಕಂಡ್ರೆ ತುಂಬ ಇಷ್ಟ ಅಂತೇಳಿ. ಇವತ್ತಲ್ಲ, ತುಂಬ ದಿನ ದಿನ ದಿನದಿಂದಲೂ ನನಗೆ ದರ್ಶನ್ ಅಂದರೆ ತುಂಬ ಇಷ್ಟ. ತುಂಬ ವೀಡಿಯೋದಲ್ಲಿ ಹೇಳಿದ್ದೀನಿ, ಇವತ್ತು ಕೂಡ ಹೇಳ್ತಾ ಇದ್ದೀನಿ. ದರ್ಶನ್ ವೀಡಿಯೋಗಳು ಅಂದರೆ ಮೂವಿಗಳಿರ್ಬೋದು, ದರ್ಶನ್ ಆ್ಯಕ್ಟಿಂಗ್ ಇರ್ಬೋದು, ಅದೆಲ್ಲ ತುಂಬ ಅಂದರೆ ತುಂಬ ಇಷ್ಟ. ನೀವು ಯಾರಾದರೂ ಫಸ್ಟಿಂದ ನನ್ನ ಯಾ ಚಾನಲ್ನ ಯಾರಾದರೂ ವಿಸಿಟ್ ಮಾಡ್ತಿದ್ರೆ ಅಂಥವ್ರಿಗೆ ಗೊತ್ತಿರುತ್ತೆ ನನಗೆ ದರ್ಶನ್ ಅಂದರೆ ಇಷ್ಟ ಅಂತೇಳಿ. ಅಂದರೆ ಹೀರೋ ಅಂತ ಸೆಲೆಕ್ಟ್, ಆ್ಯಕ್ಟರ್ ಅಂತ ಬಂದಾಗ ಸೆಲೆಕ್ಟ್ ಮಾಡಿದ್ರೆ ದರ್ಶನನ್ನೇ ನಾನು ಸೆಲೆಕ್ಟ್ ಮಾಡೋದು. ಅಂದರೆ ಎಲ್ಲ ಸ್ಟಾರ್ಗಳು ಅಂದರೆ ಏನೆಲ್ಲ ಸ್ಟಾರ್ಗಳಿದ್ದಾರೆ, ಸುದೀಪ್ ಇರ್ಬೋದು, ಪುನೀತ್ ರಾಜ್ಕುಮಾರ್ ಇರ್ಬೋದು, ವಿಷ್ಣುವರ್ಧನ್ ಇರ್ಬೋದು, ಎಲ್ಲರ ಮೂವಿಗಳು ನೋಡ್ತೀವಿ, ನೋಡಲ್ಲ ಅಂತಲ್ಲ. ಒಬ್ಬರು ಯಾರು ಇಷ್ಟ ಆ್ಯಕ್ಟರ್ ಅಂದಾಗ ನನಗೆ ದರ್ಶನ್ ಅಂದ್ರೇ ತುಂಬ ಇಷ್ಟ.
ಅದೇ ಮೊದಲನೇ ಸ್ಥಾನ ಅಂತ ಏನಿದೆ ನನಗೆ ನಮ್ಮ ಮಂಡ್ಯದ ಗಂಡು ರೆಬಲ್ ಸ್ಟಾರ್ಗೆ ಕೊಡೋದು. ಹೀಗೆ ನಾವು ಮೂವಿಯೆಲ್ಲ ನೋಡ್ತಾ ಇರ್ತೀವಲ್ಲ, ಆ ಟೈಮಲ್ಲಿ ಹೀಗೆ ಬೇರೆಯವರು ಮೂವಿಯೆಲ್ಲ ಬಂದಾಗ ಅವ್ರ ಹೆಸ್ರು ಹಿಡ್ದು ಹೇಳ್ತೀನಿ. ಈಗ ಯಾವುದು ಪುನೀತ್ ರಾಜ್ಕುಮಾರ್ ಮೂವಿ ಬಂತು ಅಂತ ಅಂದ್ಕೊಳ್ಳಿ, ಯಾರ್ದು ಮೂವಿ ಅಂದರೆ ಪುನೀತ್ ರಾಜ್ಕುಮಾರ್ದು ಅಂತಲೇ ಹೇಳೋದು, ವಿಷ್ಣುವರ್ಧನ್ದಾದರೆ ವಿಷ್ಣುವರ್ಧನ್ದು ಅಂತ ಹೇಳ್ತೀನಿ. ಆದರೆ ನಮ್ಮ ಮಂಡ್ಯದ ಗಂಡು ಬಂದರೆ ಏನಂತ ಹೇಳ್ತೀನಿ ಅಂದರೆ, ಅವು ನಮ್ಮ ರೆಬಲ್ ಸ್ಟಾರ್ದು, ನಮ್ಮ ರೆಬಲ್ದು, ಜಾಸ್ತಿ ರೆಬಲ್ ಸ್ಟಾರ್ ಅನ್ನೋದಕ್ಕಿಂತ ನಮ್ಮ ರೆಬಲ್ದು ಮೂವಿ ಬರ್ತಾ ಇದೆ ನಮ್ಮ ಗುರು, ಆ ಥರ ಎಲ್ಲ ಹೇಳ್ತೀನಿ. ಫಸ್ಟು ಯಾವತ್ತಿದ್ರೂ ನಮ್ಮ ರೆಬಲ್ ಸ್ಟಾರಿಗೆ ಫಸ್ಟ್ ಸ್ಥಾನ. ಏಕೆಂದರೆ ಅವರು ನಮ್ಮ ಮಂಡ್ಯದ ಗಂಡು, ಏಕೆಂದರೆ ನಾವು ಮಂಡ್ಯ ಅಂದಮೇಲೆ ನಾವು ಅವ್ರನ್ನ ಬಿಟ್ಕೊಡ್ಬಾರ್ದು. ಬಿಟ್ಕೊಡ್ಬಾರ್ದು ಅನ್ನೋದಕ್ಕಿಂತ ಅವರು ಮೊದಲಿಂದನೂ ನಮ್ಮ ನನಗೆ ಅವರು ಆ್ಯಕ್ಟರು ತುಂಬ ಇಷ್ಟ ಅಂಬರೀಷ್ ಅಂದರೆ. ಅದಾದಮೇಲೆ ದರ್ಶನ್ ತುಂಬ ಇಷ್ಟ. ಅಂದರೆ ಇಬ್ಬರು ಕೂಡ ಈಕ್ವಲ್ಲು, ಅರ್ಥ ಆಯ್ತಾ ನಿಮಗೆ? ದರ್ಶನು ಕೂಡ ಈಕ್ವಲ್ಲೇ, ಅಂಬರೀಷು ಕೂಡ ಈಕ್ವಲ್ಲೇ. ಈಗ ಸಡನ್ನಾಗಿ ಕೇಳಿದಾಗ ಅವ್ರು ಬದುಕಿಲ್ಲ ಅಂತ ಅಂದ್ಬಿಟ್ಟು ಅವ್ರು ಅವ್ರು ಬದುಕಿರಲಿ ಬದುಕದೇ ಇರಲಿ, ಅವರು ನಮ್ಮ ಅಭಿಮಾ ನಾನು ಅವ್ರ ಅಭಿಮಾನಿನೇ. ಹಾಗೆ ಅವರು ನಮ್ಮ ಮಂಡ್ಯದ ಗಂಡು, ನಾವು ಕೂಡ ಮಂಡ್ಯದವರೇ. ಹಾಗೆ ಇರೋದ್ರಿಂದ ನಾವು ನಮ್ಮ ಮಂಡ್ಯದ ಗಂಡನ್ನ ಬಿಟ್ಕೊಡೋದು ಇಲ್ಲ. ನಾನು ಯಾವಾಗಲೂ ಅವರ ಒಟ್ಟಲ್ಲಿ ಅವ್ರ ಮೂವಿಗಳು ಅವ್ರದ್ದು ಏನೇ ಬಂದ್ರೂ ನಮ್ಮ ರೆಬಲ್ ಬಂದರು ನಮ್ಮ ರೆ ಆ ಥರ ಹೇಳ್ತಾ ಇರ್ತೀನಿ, ಆ ಥರ ಇಷ್ಟ. ಅದು ನೆಕ್ಸ್ಟ್ ಆದಮೇಲೆ ದರ್ಶನ್ ಅಂದರೆ ತುಂಬ ಇಷ್ಟ. ನೀವ್ಯಾರಾದರೂ ಈ ವಿಡಿಯೋ ನೋಡಿ ಅನ್ಸಬ್ಸ್ಕ್ರೈಬರ್ ಆದರೆ ಆಗ್ಬೋದು, ಏಕೆಂದರೆ ನಾನು ಮೊದಲಿಂದನೂ ಹೇಳ್ಕೊಬಂದಿದ್ದೀನಿ, ಇವತ್ತು ಕೂಡ ಹೇಳ್ತಿದ್ದೀನಿ, ನನಗೆ ದರ್ಶನ್ ಕಂಡ್ರೆ ತುಂಬ ಇಷ್ಟ. ಹಾಗೆ ಈಗ ನಮ್ಮ ಮನೇಲೆ ಮೂರು ಜನ, ಎಷ್ಟು ನಾನು ಮಾಮ ಕೌಶಿ ಮೂರೇ ಜನ ಇರೋದು. ಮೋಹನ್ ಮಾಮನಿಗೆ ವಿಷ್ಣುವರ್ಧನ್ ಮೂವಿಗಳಂದರೆ ತುಂಬ ಅಂದರೆ ತುಂಬ ಇಷ್ಟ. ಓಕೆ, ಕೌಶಿಗೆ ಪುನೀತ್ ರಾಜ್ಕುಮಾರ್ ಮೂವಿಗಳಂದರೆ ತುಂಬ ಇಷ್ಟ. ಅವನಿಗೆ ಪುನೀತ್ ಅಂದರೆ ತುಂಬ ಇಷ್ಟ. ಅವ್ನು ಚಿಕ್ಕವನು ಇದ್ದಾಗಿಂದನೂ ಪುನೀತ್ ರಾಜ್ಕುಮಾರ್ ಅಂದರೆ ಇಷ್ಟ. ಅವನು ಅವ್ನು ಫಸ್ಟು ಅವ್ನು ಚಿಕ್ಕವನ ಚಿಕ್ಕವನು ಅಂದರೆ ಚಿಕ್ಕ ಮಗು ಇದ್ದಾಗ ಅಂದರೆ ಜಾಕಿ ಮೂವಿ, ಆ ಫಿಲಮು ಅವನಿಗೆ ಅವಾಗ ಅದು ಸ್ವಲ್ಪ ನೆನಪು ಅವನಿಗೆ. ಯಾಕೆಂದರೆ ಹುಡುಗ ಆಗಿದ್ದ, ಚಿಕ್ಕ ಮಗು. ಆವಾಗ ಅವನಿಗೆ ಪುನೀತ್ ರಾಜ್ಕುಮಾರ್ ಅಂತಲೇ ಗೊತ್ತಿಲ್ಲ. ಅವನಿಗೇನು ಗೊತ್ತು ಅಂದರೆ ಜಾಕಿ ಅಷ್ಟೇ ಗೊತ್ತಿರೋದು, ಅವನ ಹೆಸರು ಗೊತ್ತಿಲ್ಲ, ಪುನೀತ್ ರಾಜ್ಕುಮಾರ್ ಹೆಸರು ಹೆಸರೇ ಗೊತ್ತಿಲ್ಲ ಅವನಿಗೆ. ಅವ್ ಯಾವ್ದಾದ್ರು ಟಿ ವಿಯಲ್ಲಿ ಯಾವ ಮೂವಿ ಬಂದರೆ ಅಥವಾ ಏನೋ ಒಂದು ಬಂದರೆ ಅವನು ಅದು ನೋಡಿಬಿಟ್ಟು ಅವನಿಗೆ ಪುನೀತ್ ರಾಜ್ಕುಮಾರ್ ಅಂತಲೇ ಹೇಳ್ತಾ ಇರಲಿಲ್ಲ, ಅಮ್ಮ ಜಾಕಿ ಬಂದಮ್ಮ, ಅಮ್ಮ ಜಾಕಿ ಬಂದಮ್ಮ ಅಂತ ಹೇಳಿ ಹೇಳ್ತಾ ಇದ್ದ. ಆ ಜಾಕಿ ಮೂವಿಯಲ್ಲಿ ಒಂದು ಬೈಕ್ ಇದೆಯಲ್ಲ, ಆ ಥರದ್ದೊಂದು ಚಿಕ್ಕ ಬೈಕ್ ಇತ್ತು ನನ್ನ ಹತ್ರ, ಒಂದು ಚಿಕ್ಕದೊಂದು ಇಷ್ಟೇ ಇಷ್ಟು ಚಿಕ್ಕದು. ಅದಾದಮೇಲೆ ಮಾಮೂಲಿ ಒಂದು ಇಷ್ಟು ದೊಡ್ಡದು ಬೈಕ್ ಇತ್ತು. ಅದನ್ನು ತಗೊಳ್ಳೋದು, ಆ ಜಾಕಿ ಸಾಂಗ್ ಹೇಳ್ಕೊಂಡು ಆ ಹಾಡು ಹೇಳ್ಕೊಂಡು ಅದ್ರ ಮೇಲೆ ಕುತ್ಕೊಂಡು ಹೋಗೋದು, ಆ ಥರ ಎಲ್ಲ ಮಾಡ್ತಿದ್ದೆ. ಆ ಥರ ನಮ್ಮ ಮನೇಲೆ ಮೂರು ಜನನು ಮೂರು ಹೀರೋಗಳು, ಅವರು ವಿಷ್ಣುವರ್ಧನು, ಇವನು ಪುನೀತ್ ರಾಜ್ಕುಮಾರು, ನಾನು ಮಾತ್ರ ರೆಬಲ್ ಸ್ಟಾರು ಮತ್ತು ದರ್ಶನ್. ಓಕೆ, ಆ ಥರ. ಆಮೇಲೆ ಈ ಥರ ಇದ್ದೀವಿ. ಆದರೂ ನಾವು ಅದ್ರ ಬಗ್ಗೆ ಎಲ್ಲ ಅಷ್ಟೊಂದು ಮಾತಾಡೋಕ್ಕೆ ಹೋಗಲ್ಲ. ಈಗ ನಮ್ಮ ಫ್ಯಾಮಿಲಿಲಿ ಎಲ್ಲರಿಗೂ ಗೊತ್ತು ಏನಂದರೆ ಇವಳು ದರ್ಶನ್ ಅಂದರೆ ಇವಳಿಗೆ ತುಂಬ ಇಷ್ಟ ಅಂತೇಳಿ. ಯಾಕೆಂದರೆ ಮಾತಾಡುವಾಗ ನಮ್ಮ ಫ್ಯಾಮಿಲಿ ಅಂದಮೇಲೆ ಅಲ್ಪ ಸ್ವಲ್ಪನಾದರೂ ನಮ್ಮ ಫ್ಯಾಮಿಲಿ ಬಗ್ಗೆ ಗೊತ್ತಿರುತ್ತೆ. ಈಗ ನಮ್ಮ ಹುಡುಗರು, ನಮ್ಮ ಧನು, ಮೈನಾ ಇವರೆಲ್ಲ ಮಾತಾಡುವಾಗ ಇವ್ರಿಗೆಲ್ಲ ಗೊತ್ತಿರುತ್ತೆ. ಹೀಗೆ ನಾವೆಲ್ಲ ಮಾತಾಡುವಾಗ ಒಂದಿನ ಹೀಗೆ ಕೇಳಿದ್ರು ಏನಂತ, ಈಗ ದರ್ಶನ್ ಜೈಲಿಗೆ ಹೊರ್ಟೋಗಿದ್ದಾನಲ್ಲ, ಇವಾಗಲೂ ನಿನಗೆ ದರ್ಶನ್ ಅಂದರೆ ತುಂಬ ಇಷ್ಟನಾ ಅಂತ ಕೇಳಿದ್ರು. ಅವಾಗ ನಾನು ಹೇಳಿದೆ, ಹೌದು ಇವಾಗಲೂ ಇಷ್ಟ ಅಷ್ಟೇ ನಾನು ಹೇಳಿದ್ದು. ಯಾಕೆ ಅಂತ ಕೇಳಿದೆ. ಹೌದು ನಂಗೆ ಇಷ್ಟ ಇವಾಗ್ಲೂ, ಯಾಕೆ ಈ ಥರ ಕ್ವಶನ್ ಕೇಳ್ತಿದ್ಯಾ ಅಂತ ಕೇಳಿದೆ. ಅದಕ್ಕೆ ಇವಾಗ ಜೈಲಿಗೆ ಹೊರ್ಟೋಗಿದ್ದಾನಲ್ಲ, ಅದಕ್ಕೆ ಇವಾಗ ಇಷ್ಟ ಆಗಲ್ವೇನೋ ನಿನಗೆ ಅಂತ ಕೇಳಿದ್ಲು ಕೇಳಿದ್ರು ನಮ್ಮ ಫ್ಯಾಮಿಲಿಯಲ್ಲಿ. ಅದಕ್ಕೆ ಇಲ್ಲ ಇಲ್ಲ ಆ ಥರ ಏನಿಲ್ಲ, ಜೈಲಿಗೆ ಹೋಗಲಿ ಹೋಗದೇ ಇರಲಿ, ದರ್ಶನನ ಅವತ್ತು ಕೂಡ ಇಷ್ಟಪಡ್ತಿದ್ದೀವಿ, ಇವತ್ತು ಕೂಡ ಇಷ್ಟ ನನಗೆ, ಮುಂದೆನೂ ಕೂಡ ಇಷ್ಟಪಡ್ತೀನಿ ಅಂತ ಹೇಳ್ದೆ. ಅಂದರೆ ಅವ್ರು ತಪ್ಪು ಮಾಡಿದಾರೋ ತಪ್ಪು ಮಾಡಿಲ್ವೋ ನಮಗಂತೂ ಏನೂ ಗೊತ್ತಿಲ್ಲ. ಟಿ ವಿಯಲ್ಲಿ ಏನು ತೋರಿಸ್ತಾರೆ ನ್ಯೂಸ್ ಅಂತ, ಆ ನ್ಯೂಸ್ನ ಹಿಂಗೆ ಕಣ್ಣು ಬಿಟ್ಕೊಂಡು ಏನಾಯಿತು ಏನಾಯಿತು ಅಂತ ಹೀಗೆ ನೋಡ್ತಾ ಇರ್ತೀವಿ. ಅಲ್ಲಿ ಏನು ಹೇಳಿರ್ತಾರೆ ಅದೆಲ್ಲ ಸತ್ಯ ಅಂತಲೂ ಹೇಳೋಕ್ಕಾಗಲ್ಲ. ನ್ಯೂಸಲ್ಲಿ ಏನು ಬರುತ್ತೆ ಅದೆಲ್ಲ ಸತ್ಯ ಅಂತಲೂ ಹೇಳೋಕ್ಕಾಗಲ್ಲ, ಸುಳ್ಳು ಅಂತಲೂ ಹೇಳ್ತಾ ಇಲ್ಲ. ಅರ್ಧ ಸತ್ಯ ಅರ್ಧ ಸುಳ್ಳು ಇದ್ದರೂ ಇರ್ಬೋದು. ಏನು ನಡೀತಿದೆ ಅನ್ನೋದು ಗೊತ್ತಿಲ್ಲ ನಮಗೆ. ಆದರೆ ಸಡನ್ನಾಗಿ ನಾವು ಈಗ ನ್ಯೂಸಲ್ಲಿ ಏನೋ ಒಂದು ಬರ್ತಾ ಇದೆ ಅಂದರೆ ಅದನ್ನೇ ನಿಜ ಅಂತ ನಂಬೋದು ಜಾಸ್ತಿ. ನಾವೆಲ್ಲರೂ ಅಷ್ಟೇ, ನಾನು ಅಂತಲ್ಲ ಎಲ್ಲರೂ ಅಷ್ಟೇ ಜಾಸ್ತಿ ನಂಬೋದು. ಅದು ನಾನು ಒಂದೇ ಹೇಳೋಕ್ಕೆ ಇಷ್ಟಪಡೋದು ಏನಂದರೆ, ಅವ್ರನ್ನ ಆ್ಯಕ್ಟಿಂಗ್ ನೋಡಿ ನಾವು ಇಷ್ಟಪಟ್ಟಿರೋದು, ಚಾಲೆಂಜಿಂಗ್ ಸ್ಟಾರ್ ಅಂತ ಹೇಳಿ ಆ ಆ್ಯಕ್ಟಿಂಗ್ ಮೂವಿಗಳಲ್ಲಿ ಏನು ಆ್ಯಕ್ಟಿಂಗ್ ಮಾಡ್ತಾರೆ ಅದನ್ನು ನೋಡಿ ಇಷ್ಟಪಟ್ಟಿರೋದು. ಆಮೇಲೆ ತುಂಬ ಜನಕ್ಕೆ ಎಲ್ಪ್ ಮಾಡಿದ್ದಾರೆ, ಅದನ್ನು ನೋಡಿ ಇಷ್ಟಪಡ್ತೀವಿ. ಆಮೇಲೆ ಇದು ಏನಂದರೆ ಫ್ರೆಂಡ್ಸ್, ಅದು ಸ್ವಲ್ಪ ಎಲ್ಪ್ ಮಾಡಬೇಕು, ಫ್ರೆಂಡ್ಸ್ನ ಬೆಳೆಸಬೇಕು. ಆಮೇಲೆ ಅವರು ಇನ್ನೊಂದು ಹೇಳ್ತಾ ಇರ್ತಾರೆ, ನಾವು ಬೆಳಿಬೇಕು, ನಮ್ಮ ಜೊತೇಲಿ ಅಕ್ಕಪಕ್ಕದಲ್ಲಿ ಇರ್ತಲ್ಲ ಅಂಥವ್ರನ್ನೂ ಕೂಡ ನಾವು ಬೆಳೆಸ್ಬೇಕು, ಯಾವಾಗಲೂ ನಾವೇ ಇರ್ತೀವಿ ಅಂತಲ್ಲ, ನಾವು ನಾವು ಹೋದ್ಮೇಲೆ ಅವರು ಬೆಳಿಬೇಕಲ್ವ, ಅವರು ಮುಂದೆ ಬರಬೇಕಲ್ವ ಅಂತ ಹೇಳ್ತಿರ್ತಾರಲ್ಲ, ಅದು ಒಂದು ಇಷ್ಟ ಆಗುತ್ತೆ. ಮತ್ತು ಪ್ರಾಣಿಗಳನ್ನ ಸಾಕ್ತಾರೆ, ಅದು ಒಂದು ಇಷ್ಟ ಆಗುತ್ತೆ. ಮತ್ತು ತುಂಬ ಜನಕ್ಕೆ ಸಹಾಯ ಮಾಡಿರ್ತಾರೆ, ಮಾಡಿದ್ದಾರೆ, ಮಾಡಿರ್ತಾರಲ್ಲ, ಮಾಡಿದ್ದಾರೆ ತುಂಬ ಜನಕ್ಕೆ. ಅದೆಲ್ಲ ಇಷ್ಟಪಟ್ಟೆ ನಾವು ಆ ಆ್ಯಕ್ಟರ್ನ ಇಷ್ಟಪಡೋದು. ಇವಾಗ ಏನೋ ಒಂದು ತಪ್ಪು ಮಾಡಿದ್ದಾರೆ ಅಂದರೆ ಕೋರ್ಟ್ ಇದೆ, ಕಾನೂನಿದೆ, ಅದನ್ನೆಲ್ಲ ನೋಡ್ಕೊಳ್ಳುತ್ತೆ. ನಮಗೋಗ್ಲೇ ಮಾಡಿಬಿಟ್ಟು ಜೈಲಿಗೆ ಹೊರ್ಟೋಗ್ಬಿಟ್ಟಿದ್ದಾರೆ, ನಾವು ನಾವು ಅವ್ರ ಅಭಿಮಾನಿ ಅಲ್ಲ ಅಂತ ಹೇಳೋಕ್ಕಾಗಲ್ಲ. ನಾವು ಅವತ್ತು ಅಭಿಮಾನಿನೇ, ಇವತ್ತು ಕೂಡ ಅಭಿಮಾನಿನೇ, ಅದೊಂದು ಹೇಳ್ತೀನಿ ಮಾತ್ರ. ಹಾಗೆ ಇವಾಗ ನಾವೇನೋ ತಪ್ಪು ಮಾಡಿಬಿಟ್ಟಿರ್ತೀವಿ ನಾವೇ. ಈಗ ಅವರು ಒಬ್ಬರು ಆ್ಯಕ್ಟರ್ ಆಗಿರೋದ್ರಿಂದ ಅವ್ರನ್ನ ತೋರಿಸ್ತಾನೆ ಇರ್ತಾರೆ ಟಿ ವಿಗಳಲ್ಲಿ. ಈಗ ಸಾಮಾನ್ಯ ವ್ಯಕ್ತಿ ಅದೇ ಥರದೇ ಒಂದು ಕೊಲೆ ಮಾಡಿದರೆ ತೋರಿಸ್ತಾರ?
ಯಾರು ತೋರಿಸಲ್ಲ. ನೀವು ನೋಡಿ ಬೇಕಾದ್ರೆ ಅದಕ್ಕಿಂತ ಘನ ಘೋರವಾಗಿ ಅಂದರೆ ವಿಚಿತ್ರವಾಗಿ ಎಲ್ಲ ಕೊಲೆ ಮಾಡಿರ್ತಾರೆ. ಈಗ ಮೊನ್ನೆ ಮೊನ್ನೆ ಆಯಿತು ಬೆಂಗಳೂರಲ್ಲಿ, ಎಷ್ಟು ಪೀಸ್ಗಳನ್ನ ಮಾಡಿ ಒಂದು ಹುಡುಗಿನ ಫ್ರಿಜ್ಜಲ್ಲಿ ಇಟ್ಟಿದೆ, ಅದು ಹುಳ ಎಲ್ಲ ಆಗಿ ಅದನ್ನ ಯಾಕೆ ಒಂದು ಎರಡು ಮೂರು ದಿನದಲ್ಲೇ ಮುಗಿಸ್ಬಿಟ್ರು? ಯಾಕೆಂದರೆ ಅವರು ಸಾಮಾನ್ಯ ವ್ಯಕ್ತಿ ಅಷ್ಟೇ, ನಾರ್ಮಲ್ಲು ನಮ್ಮ ಥರ. ಅದಕ್ಕೆ ಅವ್ರಿಗೆ ಅವ್ರ ಬಗ್ಗೆ ಯಾರಿಗೂ ಗೊತ್ತಿರಲಿಲ್ಲ. ಇವಾಗ ಒಂದು ಸ್ವಲ್ಪ ಟಿ ವಿಲೆಲ್ಲ ಬಂದಮೇಲೆ ಆ ಹುಡುಗಿನ ಈ ಥರ ಮಾಡ್ದ, ಈ ಥರ ಆಯಿತು ಅಂತ ಎಲ್ಲ ತೋರಿಸಿದ್ರು. ಅವನು ತೋರಿಸ್ಬೋದಿತ್ತಲ್ಲ ಇಷ್ಟು ದಿನ ತನಕ, ತೋರಿಸಲ್ಲ. ಒಂದು ಎರಡು ಮೂರು ದಿನದಲ್ಲೇ, ಎರಡು ದಿನನೂ ಇಲ್ಲ, ಎರಡು ದಿನದಲ್ಲೇ ಮುಗಿಸ್ಬಿಡ್ತಾರೆ ಅಷ್ಟೇ. ಇವರು ದೊಡ್ಡ ಸೆಲೆಬ್ರಿಟಿ ಆಗಿರೋದ್ರಿಂದ ಇನ್ನೂ ನೋಡಿ ಇನ್ನೂ ತೋರಿಸ್ತಾನೆ ಇರ್ತಾರೆ. ಇವಾಗ ಸ್ವಲ್ಪ ಕಡಿಮೆ ಆಗಿದೆ. ಯಾಕೆ ಸೆಲೆಬ್ರಿಟಿ ಆಗಿರೋದ್ರಿಂದ ಅವನ್ನ ಸ್ವಲ್ಪ ಏನು ಹೇಳ್ತಾರೆ ಹೇಳಿ ಜಾಸ್ತಿ ತೋರಿಸೋದು. ನಾವೆಲ್ಲ ಸಾಮಾನ್ಯ ಜನಗಳಲ್ವಾ, ಸಾಮಾನ್ಯ ಜನಗಳಲ್ಲೂ ಈ ಥರ ಕೊಲೆಗಳನ್ನ ಮಾಡಿರೋರು ಉಂಟು, ಜೈಲ್ಗೆ ಹೋಗಿರೋದು ಉಂಟು. ಆದರೆ ಅವ್ರನ್ನೆಲ್ಲ ತೋರ್ಸೋಕ್ಕೆ ಹೋಗಲ್ಲ. ಇವ್ರು ಸೆಲೆಬ್ರಿಟಿ ಆಗಿರೋದ್ರಿಂದ ಅಷ್ಟೇ ಅವ್ರನ್ನ ಜಾಸ್ತಿ ತೋರಿಸ್ತಾರೆ. ಓಕೆ, ಇನ್ನೊಂದು ಎಕ್ಸಾಂಪಲ್ ಹೇಳಕ್ಕೆ ಬಂದೆ. ಇವಾಗ ನಾವೇ ಏನೋ ಒಂದು ತಪ್ಪು ಮಾಡಿಬಿಡ್ತೇವೆ, ಏನೋ ಸಣ್ಣ ಪುಟ್ಟ ತಪ್ಪು ಮಾಡಿಬಿಡ್ತೇವೆ. ಆವಾಗ ಸಣ್ಣದಿರ್ಬೋದು, ಅಕಸ್ಮಾತ್ ದೊಡ್ಡದೇ ತಪ್ಪು ದೊಡ್ಡದೇ ತಪ್ಪು ಮಾಡಿಬಿಟ್ಟಿರ್ತೀವಿ. ಆವಾಗ ನಮ್ಮ ಅಪ್ಪ ಅಮ್ಮ ನಮ್ಮನ್ನು ಮಕ್ಕಳೇ ಅಲ್ಲ ಅಂದ್ಬಿಡ್ತಾರಾ ಹೇಳಿ? ಯಾರಾದರೂ ಅಷ್ಟೇ, ನಾವೇನಾದ್ರು ತಪ್ಪು ಮಾಡಿಬಿಟ್ರೆ ನಮ್ಮ ಅಪ್ಪ ಅಮ್ಮ ಇವ್ರು ನಮ್ಮ ಮಕ್ಕಳೇ ಅಲ್ಲ, ಬೇಡ ನೀನು ನೀನು ಈ ಥರ ಎಲ್ಲ ಮಾಡಿಬಿಟ್ಟಿದ್ಯಾ, ಹೋಗು, ನೀನು ನನ್ನ ಮಗನೇ ಅಲ್ಲ ಅಂತೇಳಿ ಬಿಟ್ಬಿಡ್ತಾರ? ಇಲ್ಲ, ಅವ್ರು ಏನೇ ತಪ್ಪು ಮಾಡಿರಲಿ, ಏನೇ ಒಂದು ಮಾಡಿರಲಿ, ಎಲ್ಲರೂ ಈ ಇವ್ರು ಹಿಂಗೆ ಮಾಡಿದ್ದಾರೆ, ಇವ್ರ ಮಗ ಹಿಂಗೆ ಮಾಡಿದ್ದಾರೆ, ಇವ್ರ ಮಗಳು ಹಿಂಗೆ ಮಾಡಿದ್ದಾರೆ ಅಂತ ಹೇಳ್ತಿದ್ರು. ಆ ಅಪ್ಪ ಅಮ್ಮಂಗೆ ಹೆಂಗಿರುತ್ತೆ ಅಂದರೆ ಮನಸ್ಸಿಗೆ ಬೇಜಾರು. ಬೇಜಾರು ಅನ್ನೋದಕ್ಕಿಂತ ಅವ್ರನ್ನ ಬಿಟ್ಕೊಡಲ್ಲ. ಯಾರು ಮಾಡಬೇಡ ಮಾಡಬಾರ್ದು ತಪ್ಪೇನು ಮಾಡಿಲ್ಲ ಬಿಡು ನನ್ನ ಮಕ್ಕಳು, ಎಲ್ಲರೂ ಮಾಡ್ತಾರೆ, ಬೇರೆ ಬೇರೆ ಥರ ಮಾಡ್ತಾರೆ ಅಷ್ಟೇ. ನನ್ನ ಮಕ್ಳು ಈ ನನ್ನ ನನ್ನ ಮಕ್ಕಳು ಅನ್ನೋದಕ್ಕಿಂತ ಈ ಥರ ಮಾಡಿಬಿಟ್ಟಿದ್ದಾರೆ ಅಂತೇಳಿ ಅವ್ರನ್ನ ಯಾವತ್ತೂ ಯಾರೂ ಬಿಟ್ಕೊಡಲ್ಲ ಅಪ್ಪ ಅಮ್ಮ. ಅಂದರೆ ನಾವು ಇಷ್ಟಪಟ್ಟವ್ರನ್ನ ನಾವು ಯಾವತ್ತೂ ಬಿಡೋಕ್ಕಾಗಲ್ಲ. ಅಕಸ್ಮಾತ್ ತಪ್ಪಾಗಿದ್ದರೆ ಅವ್ರಿಗೆ ಶಿಕ್ಷೆ ಆಗುತ್ತೆ, ಅಷ್ಟು ಬಿಟ್ಟರೆ ಬೇರೆ ಏನೂ ಹೇಳೋದಿಲ್ಲ. ಈ ಥರ ನಾವು ಅವತ್ತು ಇಷ್ಟಪಡ್ತೀವಿ, ಇವತ್ತು ಕೂಡ ಇಷ್ಟಪಡ್ತೀವಿ ಅಷ್ಟೇ. ಯಾರಾದರೂ ನಿಮಗೆ ದರ್ಶನ್ ಅಂದರೆ ಇಷ್ಟ ಇಲ್ಲ ಅಂದರೆ ಇವತ್ತು ಕೂಡ ನೀವು ಅನ್ಸಬ್ಸ್ಕ್ರೈಬ್ ಆಗಿ ಹೋಗ್ಬೋದು ನನ್ನ ಚಾನಲಿಂದ. ಮೊದಲಿಂದ ನೋಡ್ತಿರೋರಿಗೆ ಗೊತ್ತಿರುತ್ತೆ ನಾನು ದರ್ಶನ್ ಅಭಿಮಾನಿ ಅಂತ ಹೇಳಿ. ನನಗೆ ಅವತ್ತು ಎರಡು ಶಾರ್ಟ್ಸ್ ವೀಡಿಯೋ ಹಾಕಿದಾಗ ಸುಮಾರು ಒಂದು ಆರು ಏಳು ಜನ, ಆರು ಜನನ ಏಳು ಜನನ ಸಬ್ಸ್ಕ್ರೈಬರ್ ಆಗಿದ್ದಾರೆ. ಸ್ವಲ್ಪ ಹೊತ್ತಿಗೆ ಮತ್ತೆ ಒಂದು ಟೆನ್ ತರ್ಟಿ ನೈಟ್ ನೋಡುವಾಗ ಅನ್ಸಬ್ಸ್ಕ್ರೈಬರ್ ಆಗಿದೆ. ನನಗೆ ತಲೆ ಕೆಟ್ಟೋಯ್ತು, ಏನಕ್ಕೆ ಐದಾರು ಜನ ಒಟ್ಟಿಗೆ ಹೋಗಿದ್ದಾರೆ ಅಂದರೆ. ನನಗೆ ಸಡನ್ನಾಗಿ ಬಂದಿದ್ದೆ ಇದೊಂದು ಮೈಂಡಲ್ಲಿ ಥಾಟ್, ಅಂದರೆ ಈ ಸಾಂಗ್ ಹಾಕಿರೋದ್ರಿಂದ ದರ್ಶನ್ಗೆ ದರ್ಶನ್ ಕಂಡ್ರೆ ಯಾರಿಗಾಗಲ್ವೇನೋ, ಅದಕ್ಕೆ ಅಂಥವ್ರು ನನ್ನ ಚಾನಲ್ನ ಅನ್ಸಬ್ಸ್ಕ್ರೈಬ್ ಮಾಡ್ಕೊಂಡಿದ್ದಾರೆ ಅಂತ ಆವಾಗ ಅನ್ನಿಸ್ತು ನನಗೆ. ಅಷ್ಟೇ, ನನಗೇನು ಬೇಜಾರಿಲ್ಲ, ಅದು ಅವ್ರವ್ರ ಇಷ್ಟ. ಈಗ ಒಬ್ಬೊಬ್ರಿಗೆ, ಈಗ ನಮ್ಮನೇಲೇ ಹೇಳ್ದೆ, ಮೋಹನ್ ಮಾಮಗೆ ಸಾಹಸ ಸಿಂಹ ವಿಷ್ಣುವರ್ಧನ್ ಅಂದರೆ ತುಂಬ ಇಷ್ಟ, ನಮ್ಮ ಕೌಶಿಗೆ ಪುನೀತ್ ರಾಜ್ಕುಮಾರ್ ಅಂದರೆ ತುಂಬ ಇಷ್ಟ, ನನಗೆ ಅಂಬರೀಷು ದರ್ಶನ್ ಅಂದರೆ ತುಂಬ ಇಷ್ಟ. ಏನು ಮಾಡೋಕ್ಕಾಗುತ್ತೆ? ಇವಾಗ ನಾವು ಒಬ್ಬರನ್ನ ಯಾರನ್ನಾದ್ರೂ ತುಂಬ ಇಷ್ಟಪಟ್ಟಿರ್ತೀವಿ ಅಂದ್ಕೊಳ್ಳಿ, ಅವ್ರನ್ನ ಬಿಟ್ಬಿಡಿ ಅಂದರೆ ಸಡ ಬಿಡೋಕ್ಕಾಗೋದಿಲ್ಲ. ಅವ್ರು ಏನೇ ತಪ್ಪು ಮಾಡಿರಲಿ, ಆದ್ರೂ ಅವ್ರನ್ನ ತಪ್ಪು ಮಾಡಿದರೂ ಕೂಡ ನಾವು ಒಪ್ಕೊಳ್ಳೋಕೆ ರೆಡಿ ಇರಲ್ಲ. ಬಿಡು, ನಾ ಏನೋ ತಪ್ಪಾಗೋಗಿದೆ ಬಿಡು ಅಂದ್ಕೊಂಡು ಇದು ಮಾಡ್ತೀವಿ. ಆ ಥರ ಅವ್ರದ್ದು ಏನೇ ತಪ್ಪು ಮಾಡಿದ್ರು ಕೋರ್ಟ್ ಇದೆ, ಕಾನೂನಿದೆ, ನೋಡ್ಕೊಳ್ತಾರೆ ಅಷ್ಟೇ. ಅದು ಇಷ್ಟ ಆಗಿಬಿಟ್ರೆ ಅವ್ರು ಏನೇ ತಪ್ಪು ಮಾಡಿದ್ರು ಅವ್ರು ತಪ್ಪು ಮಾಡಿಲ್ಲ ಅಂತಲೇ ನಾವು ವಾದ ಮಾಡೋದು. ಯಾಕೆಂದರೆ ನಾವು ನಾವು ಅಷ್ಟು ಅವ್ರನ್ನ ಇಷ್ಟಪಡ್ತಾ ಇರ್ತೀವಿ, ಬಿಟ್ಕೊಡೋಕ್ಕೆ ರೆಡಿ ಇರೋದಿಲ್ಲ. ಅದರಿಂದ ದರ್ಶನ್ ವಿಷಯದಲ್ಲೂ ಅಷ್ಟೇ, ಅವರು ಅವ್ರಿಗೇನೇ ಶಿಕ್ಷೆ ಆಗುತ್ತೋ ಬಿಡುತ್ತೋ ನೆಕ್ಸ್ಟು ಅದು, ಆದರೆ ಬಿಟ್ಕೊಡೋಕ್ಕೆ ರೆಡಿ ಇಲ್ಲ. ಮುಂದೆನೂ ಅಷ್ಟೇ ನಾವು ದರ್ಶನ್ ಅಭಿಮಾನಿಗಳೇ, ಅಂಬರೀಷ್ ಅಭಿಮಾನಿಗಳೇ. ಓಕೆ, ನಮ್ಮ ಮಂಡ್ಯದ ಗಂಡನೂ ಕೂಡ ಯಾವತ್ತೂ ನಾವು ಬಿಟ್ಕೊಡಲ್ಲ. ಓಕೆ, ಇದನ್ನು ಅಂದ್ಕೊಂಡೆ ವೀಡಿಯೋ ಮಾಡಬೇಕು ಒಂದು ಆವತ್ತೇ ಬೆಳಿಗ್ಗೆ ಅಂತ ಅಂದ್ಕೊಂಡೆ, ಬೇಡ ಇದೆಲ್ಲ ಸುಮ್ಮನೆ ಏನಕ್ಕೆ ಅಂತ ಅಂದ್ಕೊಂಡೆ, ಸುಮ್ಮನೆ ಹಾಗೆ ಇದು ವೀಡಿಯೋ ಮಾಡಿದ್ದೀನಿ. ಯಾಕೆಂದರೆ ಇರ್ಬೋದೇನೋ ಗೊತ್ತಿಲ್ಲ, ನಾನೇ ಊಹೆ ಮಾಡ್ಕೊಳ್ತಿರೋದು. ಒಟ್ಟಿಗೆ ಯಾರು ಐದಾರು ಜನ ಅನ್ಸಬ್ಸ್ಕ್ರೈಬರ್ ಆಗೋದಿಲ್ಲ, ಒಂದು ಎರಡು ಆಗ್ಬೋದು. ಒಟ್ಟಿಗೆ ಐದಾರು ಜನ ಆಗಿದ್ದಾರೆ ಅಂದರೆ ಇದೇ ರೀಸನ್, ನನ್ನ ಪ್ರಕಾರ ಇದೇ ರೀಸನ್. ಫ್ರೆಂಡ್ಸ್, ಹಾಗೆ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೀನಿ. ವಿಡಿಯೋ ಇಷ್ಟ ಆದರೆ ಲೈಕ್, ಶೇರ್, ಕಮೆಂಟ್ ಮಾಡಿ. ಹಾಗೆ ಯಾರಾದರೂ ಫಸ್ಟ್ ಟೈಮ್ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗೋಣ. ಓಕೆ, ಬಾಯ್.